ಎಲ್ಲರಿಗೂ ಸಹ ನಮಸ್ಕಾರ. ಎಲ್ಲರೂ ಸಹ ನಿರೀಕ್ಷೆಯಿಂದ ಕಾಯ್ತಾ ಇದ್ದಂತಹ ಒಂದು ದೊಡ್ಡ ಪ್ರೋಗ್ರಾಮ್ ಏನಿದೆ ಅಂದರೆ, ಎಲ್ಲರೂ ಕೂಡ ವರ್ಷ ಪೂರ್ತಿ ಕೆಲಸವನ್ನು ಮಾಡಿ ಸಂಭ್ರಮಿಸುವ ಹಬ್ಬ ಅದು ಜೀ ಕುಟುಂಬ ಅವಾರ್ಡ್ಸ್ನ ಹಬ್ಬ. ಎಲ್ಲರೂ ಸಹ, ಪ್ರತಿಯೊಬ್ಬರೂ ಸಹ ತುಂಬಾ ಇಷ್ಟಪಟ್ಟು ಈ ಹಬ್ಬವನ್ನು ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡ್ತಾರೆ. ನಿಜಕ್ಕೂ ಕೂಡ zee Kannada award function ಏನಿದೆ 2025ರಲ್ಲಿ ತುಂಬಾ ಅದ್ಧೂರಿಯಾಗಿ ನೆರವೇರುವಂಥದ್ದು. ಇದಕ್ಕೆ ಅನೇಕ ಗಣ್ಯರು ಸಹ, ಸೆಲೆಬ್ರಿಟಿಗಳು ಸಹ ಇದರಲ್ಲಿ ಭಾಗಿಯಾಗಿದ್ದಾರೆ. ರಮೇಶ್ ಅರವಿಂದ್, ಪ್ರೇಮ, ಜಗ್ಗೇಶ್, ಶಿವರಾಜ್ ಕುಮಾರ್, ಕಾಂತಾರದ ರಿಷಬ್ ಶೆಟ್ಟಿ, ಹಾಗೆ ಅನೇಕ ಪ್ರಜ್ವಲ್ ದೇವರಾಜ್ ಅವರಾಗಿರ್ಬೋದು, ಯದುವೀರ್ ಒಡೆಯರಾಗಿರ್ಬೋದು, ಅನೇಕ ಜನ ಈ ಅವಾರ್ಡ್ನ ಫಂಕ್ಷನ್ನಲ್ಲಿ ಭಾಗಿಯಾಗಿದ್ದಾರೆ. ಉಪೇಂದ್ರ ಅವರು ಕೂಡ ಈ ಅವಾರ್ಡ್ನ ಫಂಕ್ಷನ್ನಲ್ಲಿ ಭಾಗಿಯಾಗಿದ್ದರು ಕೂಡ ಹೌದು. ಅಮೂಲ್ಯ ಅವರು ಸಹ ಕ್ಯೂಟ್ ಕ್ಯೂಟಾಗಿ ಮುದ್ದು ಮುದ್ದಾಗಿ ಕಾಣಿಸ್ಕೊಂಡಿದ್ದು ಕೂಡ. ನೆಚ್ಚಿನ ಅಮ್ಮ ಇದು ಅಣ್ಣಯ್ಯ ಧಾರಾವಾಹಿ ಅವರಿಗೆ ಸಿಕ್ಕಿದೆ. ಜನಪ್ರಿಯ ನಾಯಕ ಕರ್ಣ ಅವರಿಗೆ ಸಿಕ್ಕಿರುವಂಥದ್ದು. ಹಾಗೆ ಸ್ಟೈಲ್ ಐಕಾನ್ ಆಗಿ ಚಿರಂತ್ಗೆ ಅವರಿಗೆ ಸಿಕ್ಕಿದೆ. ನೆಚ್ಚಿನ ಧಾರಾವಾಹಿ ಲಕ್ಷ್ಮೀ ನಿವಾಸ ಅನ್ನುವಂತಹ ಕುಟುಂಬಕ್ಕೆ ಸಿಕ್ಕಿರುವಂಥದ್ದು. ಹಾಗೆ ಅನೇಕ ಪ್ರಶಸ್ತಿ ಪುರಸ್ಕಾರಗಳು ಇದರಲ್ಲಿ ತುಂಬಾ ತುಳುಕಾಡ್ತಾ ಇದ್ವು. ನೀವು ನೋಡ್ತಾ ಇರ್ಬೋದು, ದೀಪಾ ಅವ್ರಿಗೂ ಸಹ ಅವಾರ್ಡ್ ಕೂಡ ಸಿಕ್ಕಿದೆ. ಶ್ರಾವಣಿಯಾಗಿರ್ಬೋದು, ಅಮೂಲ್ಯಾಗಿರ್ಬೋದು, ನೆಚ್ಚಿನ ಅವಾರ್ಡ್ ಫಂಕ್ಷನ್ಗಳಲ್ಲಿ ಇದು ಸಿಕ್ಕಿರುವಂಥದ್ದು. ಕಾಂತಮ್ಮ ಅವರಿಗೂ ಸಹ ಒಂದು ಅವಾರ್ಡ್ ಸಿಕ್ಕಿದೆ, ಬೆಸ್ಟ್ ಕಾಮಿಡಿಯನ್ ಅವಾರ್ಡ್. ವರ್ಷ ಪೂರ್ತಿಯಾಗಿ ಮನರಂಜಿಸಿದಂತಹ ಶ್ರೀರಸ್ತು ಶುಭಮಸ್ತು ಧಾರಾವಾಹಿಗೆ ಬೀಳ್ಕೊಡಲು ಕೂಡ ಆಯಿತು. ಶರತ್ ಅವರಿಗೂ ಸಹ ತುಂಬಾ ಅದ್ಭುತ ಕಲಾವಿದ ಅಂತೇಳಿ ಸಿಕ್ಕಿದೆ. ನಿಧಿ ಅವರಿಗೆ ಸಹ ಜನಮೆಚ್ಚಿದ ನಾಯಕಿ ಪಟ್ಟವನ್ನು ಅಲಂಕರಿಸಿದ್ದಾರೆ. ಭೂಮಿಕಾ ಅವರಿಗೆ ನೆಚ್ಚಿನ ನಟಿ ಅನ್ನುವಂತಹ ಅವಾರ್ಡ್ ಸಿಕ್ಕಿರುವಂಥದ್ದು. ಸಿದ್ದೇಗೌಡ ಹಾಗೂ ಸುಬ್ಬುಗೂ ಕೂಡ ಅವಾರ್ಡ್ ಸಿಕ್ಕಿದೆ. ಸುಬ್ಬು ಹಾಗೆ ಶ್ರಾವಣಿ ಜೋಡಿ ತುಂಬಾ ಮುದ್ದು ಮುದ್ದಾಗಿ ಕಾಣಿಸ್ಕೊಂಡು ಮನರಂಜನೆಯನ್ನು ಮಾಡಿದ್ರು. ಕರ್ಣನ ಜೊತೆಗೆ ನಿಧಿ ಮತ್ತು ನಿತ್ಯ ಈ ಇಬ್ಬರು ಸೇರಿ ತುಂಬಾ ಅದ್ಭುತವಾಗಿ ನೃತ್ಯ ಪ್ರದರ್ಶನವನ್ನು ಮಾಡುವುದರ ಮೂಲಕ ಜನರ ಮನಸ್ಸನ್ನು ಗೆದ್ದರು. ಅದರ ಜೊತೆಗೆ ಈ ಅನುಶ್ರೀ ಮತ್ತು ರೋಷನ್ ಅವರನ್ನು zee Kannada ಕುಟುಂಬ ಅವಾರ್ಡ್ ಫಂಕ್ಷನ್ನಲ್ಲಿ ಅದ್ಧೂರಿಯಾಗಿ ಸ್ವಾಗತಿಸಲಾಯಿತು. ವೆಂಕಿ ಅವರ ಅದ್ಭುತ ನಟನೆಗೆ, ದುರ್ಗಳ ಪ್ರತಿಮೆಗೆ ಇಬ್ಬರಿಗೂ ಸಹ ಅವಾರ್ಡ್ ಸಿಕ್ಕಿರುವಂಥದ್ದು. ತುಂಬಾ ಒಳ್ಳೆಯ ನಟರಾಗಿದ್ದು ಕೂಡ ಹೌದು. ನೆಚ್ಚಿನ ಆ್ಯಂಕರ್ ಇದು ಅಕುಲ್ ಅವರಿಗೆ ಸಿಕ್ಕಿದರೆ, ಜನಮೆಚ್ಚಿದ ನಿರೂಪಕಿ ಅನುಶ್ರೀ ನೆಚ್ಚಿನ ಮಾವ ಅಣ್ಣಯ್ಯ ಸೀರಿಯಲ್ಗೆ ಸಿಕ್ಕಿದೆ. ನಿಜಕ್ಕೂ ಕೂಡ ತುಂಬಾ ಒಳ್ಳೆಯ ಕಲಾವಿದರು ಕೂಡ ಹೌದು. ಯದುವೀರ್ ಒಡೆಯರ್ ಈ ಫಂಕ್ಷನ್ ಬಂದಾಗ ಈ ಫಂಕ್ಷನನ್ನು ಕಳೆ ತುಂಬಾ ಉತ್ತುಂಗದ ಮಟ್ಟದಲ್ಲಿ ಇತ್ತು. ಯದುವೀರ್ ಒಡೆಯರವರು ಶಾಂತ ರೂಪವಾಗಿ ಬಂದು ನಿಂತು ಅವಾರ್ಡನ್ನು ವಿತರಿಸಿದರು. ಉಪೇಂದ್ರ ಅವರು ಕೂಡ ಅದ್ಧೂರಿ ಎಂಟ್ರಿಯಾಗಿ ಬಂದರು. ರಿಷಬ್ ಶೆಟ್ಟಿ ಕಾಂತಾರದ ವೈಬ್ರೇಷನನ್ನು ಮತ್ತೆ ತಂದರು. ಈ ಶಿವರಾಜ್ ಕುಮಾರ್ ಅವರು ಸಹ ಕಂಟಿಗೆ ಅವಾರ್ಡನ್ನು ಕೊಟ್ಟರು. ನೆಚ್ಚಿನ ನಟ ಈ ಪ್ರಶಸ್ತಿಯನ್ನು gowtham ಅವರಿಗೆ ಕರ್ಣ ಧಾರಾವಾಹಿಗೆ ಸಿಕ್ಕಿದೆ. ಹಾಗೆ ಅಣ್ಣಯ್ಯ ಸೀರಿಯಲ್ಗೂ ಕೂಡ ಸಿಕ್ಕಿರುವಂಥದ್ದು. ಅಣ್ಣಯ್ಯ ಹಾಗೆ gowtham ಇಬ್ಬರು ಸಹ ತುಂಬಾ ಒಳ್ಳೆಯ ಅದ್ಭುತ ನಟರು ಕೂಡ ಹೌದು. ವಿಡಿಯೋ ಮತ್ತು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.